ಸದ್ಯ vijayanagarದ ಹೊಸಪೇಟೆಯಲ್ಲಿ ಪ್ರಧಾನಿ Narendra modi ವಾಸ್ತವ್ಯವನ್ನ ಹೂಡಿದ್ದಾರೆ. ರಾಯಲ್ ಆರ್ಕಿಡ್ ಹೋಟೆಲ್ನಲ್ಲಿ ತಂಗಿರುವ ಪ್ರಧಾನಿ ಮೋದಿ ಬೆಳಗ್ಗೆ 11 ಗಂಟೆಗೆ ಬಾಗಲಕೋಟೆಗೆ ತೆರಳಲಿದ್ದಾರೆ. ಭಟ್ರಳ್ಳಿ ಆಂಜನೇಯ ದೇಗುಲದ ಹೆಲಿಪ್ಯಾಡ್ನಿಂದ ಪ್ರಯಾಣವನ್ನ ಬೆಳೆಸಲಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ರಾಜ್ಯಕ್ಕೆ ಮೊನ್ನೆನೇ ಆಗಮಿಸಿದ್ರು, ನಿನ್ನೆ ಎಲ್ಲ ಬೆಳಗಾವಿ, ದಾವಣಗೆರೆ ಭಾಗದಲ್ಲಿ ಅಬ್ಬರದ ಮತಪ್ರಚಾರವನ್ನ ನಡೆಸಿದ್ರು. ತದನಂತರ ರಾತ್ರಿ vijayanagarದ ಹೊಸಪೇಟೆಯಲ್ಲಿ ವಾಸ್ತವ್ಯವನ್ನ ಹೂಡಿದ್ದಾರೆ ರಾಯಲ್ ಆರ್ಕಿಡ್ ಹೋಟೆಲ್ನಲ್ಲಿ. ಇನ್ನು ಬೆಳಗ್ಗೆ 11 ಗಂಟೆಗೆ ಬಾಗಲಕೋಟೆಗೆ ತೆರಳಲಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿದೆ. ಅದಾದ ಮೇಲೆ 12 ಗಂಟೆಗೆ ವಿಜಯಪುರ ಹಾಗೆ ಬಾಗಲಕೋಟೆಯಲ್ಲಿ ಅಬ್ಬರದ ಮತಪ್ರಚಾರವನ್ನ ಕೂಡ ನಡೆಸಲಿದ್ದಾರೆ. ವಿಜಯಪುರದಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ ಮತ ಶಿಕಾರಿಯನ್ನ ನಡೆಸಲಿದ್ದಾರೆ ಅಂತಾನೆ ಹೇಳಬಹುದು. ಭಟ್ರಳ್ಳಿ ಆಂಜನೇಯ ದೇಗುಲದ ಹೆಲಿಪ್ಯಾಡ್ನಿಂದ ಪ್ರಯಾಣವನ್ನ ಬೆಳೆಸಲಿದ್ದಾರೆ. ಇನ್ನು ಮೋದಿ ಉಳಿದುಕೊಂಡಿರೋ ಹೊಸಪೇಟೆ ಸುತ್ತಮುತ್ತ ಬಿಗಿ ಭದ್ರತೆಯನ್ನ ಕೂಡ ಒದಗಿಸಲಾಗಿದೆ. ಇನ್ನು ಹೊಸಪೇಟೆಯ ಕನಕದಾಸ ಸರ್ಕಲ್ನಲ್ಲಿ ವಾಹನ ತಪಾಸಣೆ ಕೂಡ ನಡೀತಾ ಇರುವಂತದ್ದು. ಬ್ಯಾಗ್ಗಳನ್ನ ಕೂಡ ಚೆಕ್ ಮಾಡಿ ವಾಹನಗಳನ್ನ ಮುಂದೆ ಕಳಿಸ್ತಾ ಇದ್ದಾರೆ ಪೊಲೀಸರು. ಸ್ಟೇಷನ್ ರಸ್ತೆಯಲ್ಲಿ ಹೋಗುವ ವಾಹನಗಳನ್ನು ಕೂಡ ಚೆಕ್ ಮಾಡ್ತಾ ಇದ್ದಾರೆ ಪೊಲೀಸರು. ಇನ್ನು ಹೊಸಪೇಟೆಯ ಭಟ್ರಳ್ಳಿ ಆಂಜನೇಯ ದೇಗುಲದ ಹೆಲಿಪ್ಯಾಡ್ನಿಂದ ಪ್ರಧಾನಿ Narendra modi ಬಾಗಲಕೋಟೆಗೆ ತೆರಳಲಿದ್ದಾರೆ 11 ಗಂಟೆಗೆ. ಪ್ರಥಮ ಬಾರಿ ಹೊಸಪೇಟೆಯಲ್ಲಿ ಪ್ರಧಾನಿ Narendra modi ವಾಸ್ತವ್ಯವನ್ನ ಹೂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.